ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಎರಿಯಂಗರ ಕಾಲದಲ್ಲಿ ದಂಡಾಧೀಶರಾಗಿದ್ದಂತಹ ಚೆನ್ನಮ್ಮ ಮತ್ತು ಅವರ ಪತ್ನಿ ಚಂದಲವ್ವೆ, ಇವರ ಮಗ ಕುವರ ವಿಷ್ಣು. ಅವರ ತೀರ್ಕೊಂಡ ನಂತರ ವಿಷ್ಣುವರ್ಧನನ್ನೇ ಕುವರ ವಿಷ್ಣುವನನ್ನ ಸಾಕು ಮಗನನ್ನಾಗಿ ಸ್ವೀಕರಿಸಿಕೊಂಡು ಅವನಿಗೆ ಎಲ್ಲ ವಿದ್ಯಾಭ್ಯಾಸಗಳನ್ನು ಮಾಡಿಸಿರ್ತಾರೆ. ಈಗ ಉಪನಯನ ಕೂಡ ನಡೆಯುತ್ತೆ, ವಿಜೃಂಭಣೆಯಿಂದ ನಡೆಯುತ್ತೆ. ಆ ವಟುವಿಗೆ ಸಕಲ ಮರ್ಯಾದೆಗಳನ್ನು ಮಾಡ್ತಾರೆ ಮತ್ತು ಅವರ ತಂದೆ ದೇಶಕ್ಕೆ ಸಲ್ಲಿಸಿರ್ತಕ್ಕಂತಹ ಸೇವೆಯನ್ನು ಸ್ಮರಿಸಿಕೊಂಡು ಈ ವಟುವಿಗೆ ಇಮ್ಮಡಿ ದಂಡಾಧೀಶ ಅಂತಕ್ಕಂತಹ ಒಂದು ನಾಯಕತ್ವವನ್ನು ಕೂಡ ಕೊಡ್ತಾರೆ. ಆ ನಂತರ ಆ ಹುಡುಗನನ್ನ ಎಲ್ಲರಿಗೂ ತೋರಿಸ್ಬೇಕು, ಎಲ್ಲರ ಮಂಗಳಾಶೀರ್ವಾದವನ್ನ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ವಿಷ್ಣುವರ್ಧನ ಮತ್ತು ಗಂಗರಾಜ ಇವರುಗಳು ಆ ವಟುವನ್ನ ಕರ್ಕೊಂಡು ಎಲ್ಲ ಕಡೆಗೂ ಕರ್ಕೊಂಡು ಬರ್ತಾರೆ. ಈ ವಟು ಕೈಗಳನ್ನ ಜೋಡಿಸಿ ವಿನಯದಿಂದ ಸಭೆಗೆ ಕೈ ಮುಗಿತಾನೆ. ಸಭೆಯಲ್ಲಿ ಇರೋರು ಎಲ್ಲರಿಗೂ ಈ ಒಟ್ಟು ಕಂಡು ಬರ್ಲಿ ಅಂದ್ಬಿಟ್ಟು ಪ್ರಭುಗಳು ಅವನನ್ನ ತಮ್ಮ ಎರಡು ಕೈಗಳಿಂದ ಲಘುವಾಗಿ ಮೇಲಕ್ಕೆ ಎತ್ತಿ ಹಿಡ್ಕೊಳ್ತಾರೆ. ಒಟ್ಟುಗೆ ಮತ್ತಷ್ಟು ಲಜ್ಜೆ ಆಗತ್ತೆ. ತಲೆ ಬಗ್ಗಿಸಿ ಸಭೆಗೆ ಮತ್ತೆ ಎಲ್ಲರಿಗೂ ನಮಸ್ಕಾರ ಮಾಡ್ತಾನೆ. ಸಭೆಯಲ್ಲಿ ಫಲತಾಂಬೂಲಾದಿಗಳ ವಿನಿಯೋಗ ಆಗ್ತಾ ಇರ್ಬೇಕಾದ್ರೆ ಗಂಗರಾಜರು ಮುಂದೆ ಎರಡು ಹೆಜ್ಜೆ ಹಿಂದೆ ಒಟ್ಟುವನ್ನು ನಡೆಸಿಕೊಂಡು ಪ್ರಭುಗಳು, ಅವ್ರ ಹಿಂದೆ ಹೇಮಾದ್ರಿಗಳು, ಇತರ ಸಚಿವರು, ಸಭೆಯಲ್ಲಿದ್ದ ರಾಜ್ಯಾಧಿಕಾರಿಗಳು ಮಹಾಜನರಿಂದ ಒಟ್ಟುಗೆ ಆಶೀರ್ವಾದವನ್ನ ಕೊಡಿಸ್ತಾ ನಡೀತಾರೆ. ಇವರು ದೇವಶಕ್ತಿ ಪಂಡಿತರು, ನಮ್ಮ ಗುರುವರ್ಗದವರು, ನಮಸ್ಕರಿಸು. ಇವರು ದೇವಶಕ್ತಿ ಪಂಡಿತರ ಹಿರಿಯ ಮಕ್ಕಳು ವಿದ್ಯಾಭರಣ ಪಂಡಿತರು, ಇವರು ಅವರ ಪತ್ನಿ ಪದ್ಮಲಾದೇವಿಯವರು, ನಮಸ್ಕಾರ ಮಾಡು. ಇವರು ತೇಜೋರಾಶಿ ಪಂಡಿತರು, ಅವರ ಪತ್ನಿ ಬಾಗಣಂಪೆಯವರು, ಇವರ ಆಶೀರ್ವಾದ ಪಡಿ. ಈ ಹಿರಿಯರು ಧರ್ಮರಾಶಿ ಪಂಡಿತರು, ಇವರು ತಮ್ಮಂದಿರು ಕ್ರಿಯಾಶಕ್ತಿ ಪಂಡಿತರು, ನಮಸ್ಕಾರ ಮಾಡು. ಈ ವಿಪ್ರಶ್ರೇಷ್ಠರು ಜನಾರ್ದನ ಪಂಡಿತರು, ಇವರು ತ್ರಿಕಾಲಜ್ಞರು, ಪ್ರಣಾಮ ಮಾಡು. ಇವರು ಪಂಡಿತ ಪೆರುಮಲೆ ಅವರು ಮಹಾಯೋಗಿಗಳು, ನಮ್ಮ ಗುರುಗಳಿವರು, ಇವರು ನಿನ್ನನ್ನು ಚೆನ್ನಾಗಿ ಆಶೀರ್ವಾದಿಸ್ಲಿ. ಇವರು ನಾಗಭಟ್ಟ ವೈಯಾಕರಣಿಗಳು, ಇವರು ಅವರ ಪತ್ನಿ ಪದ್ಮಾಸನಿ ದೇವಿಯವರು, ಅನುಗ್ರಹ ಪಡೆ. ಅವರು ವೀರದೇವ ಸರ್ವಾಧಿಕಾರಿಗಳು, ಅವರ ಪತ್ನಿ ನಾಗಲೇ ದೇವಿಯವರು, ಅವರು ನಮಸ್ಕಾರ ಮಾಡು. ಇವರು ಅಚ್ಯುತ ಧರ್ಮಾಧೀಶರು, ಇವರು ಅವರ ಪತ್ನಿ ಶ್ರೀಮತಿಯವರು, ಪ್ರಣಾಮ ಮಾಡು. ಇವರು ಮಾಧವ ಡಣಾಯಕರು, ವಿಪ್ರವರ್ಯರು, ಧನುರ್ವೇದ ಇವರು ದಾನ ಕೊಟ್ಟರೆ ಉಂಟು ಅಂತಹ ಹಿರಿಯರು ಇವರು, ಇವರು ನಮಸ್ಕಾರ ಮಾಡು. ಈ ತರ ಪ್ರಭುಗಳು ಮತ್ತು ಗಂಗರಾಜರು ತಮ್ಮ ರಾಜ್ಯಶ್ರೀಗಳನ್ನ ಪರಿಚಯ ಮಾಡಿಕೊಳ್ತಾ ಅವರಿಂದ ಒಟ್ಟಿಗೆ ಆಶೀರ್ವಾದವನ್ನು ಕೊಡಿಸ್ತಾ ಮುಂದೆ ಬರ್ತಾ ಬರ್ತಾ ಮಾರಸಿಂಗಮಯ್ಯ ಅವರು ಇರೋ ಕಡೆಗೆ ಬರ್ತಾರೆ.
ಇನ್ನು ಶಾಂತಲೆ ಅರಮನೆಗೆ ಹಿಂದೊಮ್ಮೆ ಬಂದಿರ್ತಾಳೆ. ವಿಶಾಲವಾದಂತಹ ವೈಭವಯುಕ್ತವಾದಂತಹ ವಸ್ತ್ರಾಭರಣ ಭೂಷಿತರಾದ ಮಹಾಜನರಿಂದ, ಅಧಿಕಾರ ವರ್ಗದವರಿಂದ ಕಿಕ್ಕಿರಿದಂತಹ ಈ ಓಲಗ ಶಾಲೆಯನ್ನ ಅವಳು ಯಾವತ್ತೂ ನೋಡಿರೋದಿಲ್ಲ. ಪುರಾಣಗಳಲ್ಲಿ ಓದಿದ್ದ ಮಹೇಂದ್ರನ ಒಡ್ಡೋಲಗ ಶಾಲೆನ ಇದು ಅಂತ ಆಕೆಗೆ ಅನ್ಸುತ್ತೆ. ಹೊಯ್ಸಳ ರಾಜೇಂದ್ರನ ಈ ಓಲಗ ಶಾಲೆಯನ್ನು ಕಂಡು ಆಕೆಗೆ ಬಹಳ ಆಶ್ಚರ್ಯ ಆಗತ್ತೆ. ಭಾವನಾಜೀವಿಯೋ ರಸಾತ್ಮಿಕೆಯೋ ಆದ ಆಕೆ ತಂದೆ ತಾಯಿ ಜೊತೆಗೆ ಆ ಮಹಾವೈಭವದ ರಾಜಸಭೆಗೆ ಬರ್ತಾ ಇದ್ದಾಗೆ ಆನಂದ ಪುಳಕಿತಳಾಗ್ತಾಳೆ. ಮುಂದಿನ ಮಂಗಳಕ್ಕೆ ಸೂಚಕವೇನೋ ಅನ್ನೋ ಹಾಗೆ ಅಷ್ಟೊತ್ತಿಗೆ ಸರಿಯಾಗಿ ಮಂಗಳವಾದ್ಯಗಳು ಕೂಡ ಮೊಳಗಿರುತ್ತವೆ. ಮುತ್ತೈದೆಯರು ಕೂಡ ಎದುರಿಗೆ ಬಂದಿರ್ತಾರೆ. ಈ ಮಂಗಳ ಉತ್ಸವಕ್ಕೆ ಶಾಂತಲೆ ತನ್ನ ಪ್ರೀತಿಯ ಸಖಿಯಾದ ಲಕ್ಷ್ಮಿಯನ್ನು ಕೂಡ ಕರ್ಕೊಂಡು ಬಂದಿರ್ತಾಳೆ. ಲಕ್ಷ್ಮಿ ತಂದೆ ವೇದಿಕೆಯ ಮೇಲೆ ವಿದ್ವದ್ಗೋಷ್ಠಿಯಲ್ಲಿ ಕೂತ್ಕೊಂಡಿರ್ತಾಳೆ. ಆವತ್ತಿನ ಉತ್ಸವಕ್ಕೆ ಹೊಸಗೆ ಬಂದಿದೆ ಅಂತ ಹೇಳ್ಬಿಟ್ಟು ಶಾಂತಲೆಗೆ ಹಿಂದಿನ ದಿನವೇನೆ ತಾಯಿ ಹೇಳಿರ್ತಾಳೆ, ಮಗು, ನಾಳೆ ಬೆಳಗಾಗಕ್ಕೆ ಮೊದಲೇ ಎದ್ದು ಮಜ್ಜನವನ್ನು ಮುಗಿಸಿ ಶಾರದೆಯನ್ನ ಪೂಜೆ ಮಾಡಿ ನಿನ್ನ ಮನಸ್ಸಿಗೆ ಒಪ್ಪುವಂತಹ ವಸ್ತ್ರಭೂಷಣಗಳನ್ನು ತೊಟ್ಟು ನೀನು ಸಿದ್ಧಳಾಗಬೇಕು. ಮುಹೂರ್ತದ ಸಮಯಕ್ಕೆ ಮೊದಲೇ ನಾವು ಅರಮನೆಯಲ್ಲಿ ಇರಬೇಕು ಅಂತ ಹೇಳಿರ್ತಾರೆ. ಶಾಂತಲೆ ಆವತ್ತಿನ ದಿವಸ ರಾತ್ರಿ ಬೇಗ ಮಲ್ಕೋತಾಳೆ. ಆದ್ರೆ ನಿದ್ದೆ ಬರೋದಿಲ್ಲ. ಗಂಟೆಗಳು ಕಳೆದು ಹೋದ್ರೂ ಕೂಡ ನಿದ್ದೆ ಹತ್ತೋದಿಲ್ಲ. ಬೆಳಗಾಗೋದಕ್ಕೆ ಇನ್ನು ಸ್ವಲ್ಪ ಹೊತ್ತಿದೆ ಅನ್ನುವಾಗ ಸಣ್ಣ ಜೊಂಪು ಹತ್ತತ್ತೆ. ಕಣ್ಣು ಮುಚ್ಚಿದ ತಕ್ಷಣ ಅವಳಿಗೊಂದು ಕನಸು ಬೀಳುತ್ತೆ. ನಿದ್ದೆನಲ್ಲಿ ಆಕಾಶದಿಂದ ಇಬ್ರು ದೇವತಾ ಸ್ತ್ರೀಯರು ಇಳಿದು ಬಂದು ಇವಳು ಮಲಗಿದ್ದಂತಹ ಮಂಚದ ಸಮೇತ ಸುಂದರವಾದ ಒಂದು ದಿವ್ಯ ಲೋಕಕ್ಕೆ ಎತ್ಕೊಂಡು ಹೋದ್ರು. ಅಲ್ಲಿ ಶಾಂತಲೆಗೆ ಎಚ್ಚರವಾಯಿತು. ತಾನು ಅಲ್ಲಿಗೆ ಯಾಕೆ ಬಂದೆ, ಹೇಗೆ ಬಂದೆ ಅನ್ನೋ ಆಶ್ಚರ್ಯ ಅವಳಿಗಾಗಿರುತ್ತೆ. ಭಯ ಆಗೋದಿಲ್ಲ. ತಾನು ಅತಿ ರಮಣೀಯವಾದ ಒಂದು ಉದ್ಯಾನದಲ್ಲಿ ಇದ್ದೀನಿ ಅಂತ ಆಕೆ ಅರಿತ್ಕೊಂತಾಳೆ. ಹಾಗೇನೆ ಸುವರ್ಣ ಪುತ್ತಳಿಗಳ ಹಾಗೆ ಇರ್ತಕ್ಕಂತಹ ಇಬ್ರು ಅಲೌಕಿಕ ಸುಂದರಿಯರು ಮಂದಹಾಸದಿಂದ ನಿಂತಿರೋದನ್ನು ಕೂಡ ಆಕೆ ನೋಡಿರ್ತಾಳೆ. ತಮ್ಮ ನಳಿತೋಳುಗಳಿಂದ ಅವರು ಶಾಂತಲೆಯನ್ನು ಎಬ್ಸಿರ್ತಾರೆ. ಅವರ ಮಂದಹಾಸ, ವಿನಯ, ಪ್ರೇಮಪೂರ್ಣವಾದ ಕಣ್ಣುಗಳು, ಸುತ್ತಲಿನ ಶಾಂತತೆ ಎಲ್ಲದರಿಂದ ಶಾಂತಲೆಗೆ ಈ ಸುರಸುಂದರಿಯರು ತನ್ನ ಶ್ರೇಯೋಕಾಂಕ್ಷಿಗಳು ಅನ್ನೋ ಭರವಸೆ ಬಂದಿರುತ್ತೆ. ಸುತ್ತ ನೋಡಿರ್ತಾಳೆ. ಅಲ್ಲಿ ಇರ್ತಕ್ಕಂತಹ ವನ ಇಂದ್ರನ ನಂದನವನದ ಹಾಗಿರುತ್ತೆ. ಆ ಸಮಯ ಕೂಡ ವಸಂತ ಋತುವ ಅನ್ಸುತ್ತೆ. ಏಕೆಂದ್ರೆ ಎಲ್ಲ ವೃಕ್ಷಗಳಲ್ಲೂ ಲತೆಗಳಲ್ಲೂ ಕೂಡ ಹೂಗಳು ತುಂಬಿ ತುಳುಕ್ತಾ ಇರುತ್ತವೆ. ಅನೇಕ ಹೂಗಿಡಗಳು ಪುಷ್ಪಗಳ ಭಾರದಿಂದ ಒಂದು ಆಯಾಸ ಆಯ್ತೇನೋ ಅನ್ನೋ ಹಾಗೆ ಅಲ್ಲಿ ಸುಗಂಧವನ್ನ ಬೀರ್ತಾ ಇರುತ್ತವೆ. ಬಾಲಭಾಸ್ಕರನು ಪೂರ್ವಾಕಾಶದಲ್ಲಿ ಮಹಾಬಿಂಬವಾಗಿ ಉದಯಿಸ್ತಾ ಇರ್ತಾನೆ. ಇಂತಹ ಉದಯ ಚಂದ್ರಿಕೆಯನ್ನ ಶಾಂತಲೆ ಯಾವತ್ತೂ ಅನುಭವಿಸೇ ಇಲ್ವಾ ಅನ್ಸುತ್ತೆ. ಬಾಲಸೂರ್ಯನ ಶೀತಲ ಕಿರಣಗಳು ಆಗ್ತಾನೆ ಅರಳುತ್ತಿದ್ದಂತಹ ಬಿಳಿ ತಾವರೆಗಳಿಗೆ ಚಿನ್ನದ ಮೆರುಗನ್ನ ಕೊಟ್ಟಿರುತ್ತವೆ. ಮೃದುವಾಗಿ ಬೀಸ್ತಕ್ಕಂತಹ ತಂಗಾಳಿ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಬಿಸಿಯಾಗಿದ್ದ ಶಾಂತಲೆಯ ಮೈಗಳಿಗೆ ತಂಪನ್ನ ಕೊಟ್ಟಿರುತ್ತೆ. ಇದೇನು ಸ್ವರ್ಗನ ಅಥವಾ ಇಂದ್ರನ ಉದ್ಯಾನವನವ ಅಂತ ಶಾಂತಲೆ ಭ್ರಮೆಗೊಂಡಿರ್ತಾಳೆ. ಆ ದೇವತಾ ಸ್ತ್ರೀಯರು ಶಾಂತಲೆಯನ್ನು ಎಬ್ಬಿಸಿ ಸುಂದರವಾದ ಮಜ್ಜನ ಗೃಹಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಉಷ್ಣನೂ ಅಲ್ಲದೆ ಶೀತಲವೂ ಅಲ್ಲದೆ ಹಿತವಾಗಿರ್ತಕ್ಕಂತಹ ದಿವ್ಯ ಪರಿಮಳಯುಕ್ತವಾದ ನಿರ್ಮಲವಾದ ನೀರಿನಲ್ಲಿ ಶಾಂತಲೆಗೆ ಮಂಗಳ ಸ್ನಾನವನ್ನು ಮಾಡಿಸಿರ್ತಾರೆ. ಮಂಜಿನಂತೆ ಶುಭ್ರವಾದ ಲಘುವಾದ ನಯವಾದ ಉಡುಗೆಗಳನ್ನು ತೊಡಿಸಿರ್ತಾರೆ. ನೀಳವಾದ ನೀಲಕುಂತಳವನ್ನು ಸುಂದರವಾಗಿ ಹೆಣೆದು ಸೊಬಗಿನ ಮುಡಿ ಕಟ್ಟಿರ್ತಾರೆ. ಶುಭ್ರವಾದ ಸುರುಗಿ ಪುಷ್ಪಗಳ ದಂಡೆಯಿಂದ ಕಬರಿಯನ್ನು ಅಲಂಕರಿಸಿರ್ತಾರೆ. ಸೊಗೈಸ್ತಕ್ಕಂತಹ ಕರ್ಣಾಭರಣಗಳು, ಕಂಕಣ ವಲಯಗಳನ್ನ ತೊಡಿಸಿರ್ತಾರೆ. ಮುಕ್ತಾಹಾರಗಳಿಂದ ಕಂಠವನ್ನ ಅಲಂಕಾರ ಮಾಡಿರ್ತಾರೆ. ಮುತ್ತು, ಪಚ್ಚೆ, ರತ್ನ ವೈಢೂರ್ಯಗಳಿಂದ ಉಡ್ಯಾಣ ಕಟಿಬಂಧ ಆಭರಣಗಳನ್ನು ತೊಡಿಸಿರ್ತಾರೆ. ಕಣ್ಣುಗಳಿಗೆ ಕಣ್ಣಿನ ಸೋಗೆಯ ಕಪ್ಪಿಟ್ಟಿರ್ತಾರೆ. ಶುಕನನ್ನು ಜಯಿಸ್ತಕ್ಕಂಥ ಸಾಮರ್ಥ್ಯಗಳನ್ನು ಅವುಗಳಿಗೆ ತಂದುಕೊಟ್ಟಿರ್ತಾರೆ. ಕೊಳದೊಳಗಡೆ ಇದ್ದ ಕೆಂದಾವರೆ ತಾನಾಗೆ ಬಂದು ಶಾಂತಲೆಯ ಕಪೋಲ ಮತ್ತು ಚುಬುಕುಗಳನ್ನು ಮೃದುವಾಗಿ ಒತ್ತಿ ತನ್ನ ಬಣ್ಣವನ್ನು ಅಲ್ಲಿ ಉಳಿಸಿ ಹೋಯ್ತಾ ಅನ್ನೋ ಹಾಗೆ ಕೆಂಬಣ್ಣ ಇರುತ್ತೆ. ಉತ್ತಮ ವರ್ಣದ ವಿದ್ರುಮಲತೆ ಸಮುದ್ರ ಮಧ್ಯದಿಂದ ಎದ್ದು ಬಂದು ಶಾಂತಲೆಯ ಪಲ್ಲವಾಧರಗಳಿಗೆ ತನ್ನ ವರ್ಣವನ್ನು ಕೊಟ್ಟು ಹೋಗಿರುತ್ತೆ. ಫಣಿರಾಜನ ಮುಕುಟರತ್ನ ಒಂದು ಮುಖಕ್ಕೆ ಮಂಗಳವಾಗಿ, ಆಕಾರಕ್ಕೆ ತಕ್ಕ ಚಿಹ್ನೆಯಾಗಿ, ಹಣೆಗೆ ಸೌಭಾಗ್ಯದ ಅಂಕಿತವಾಗಿರುತ್ತೆ. ನೆಲದಿಂದ ಸುವರ್ಣವೇ ಬಳ್ಳಿ ಬಳ್ಳಿಯಾಗಿ ಎದ್ದು ಬಂದು ಮುದ್ದು ಮುದ್ದಾಗಿ ಹೆಣಕೊಂಡು ಕೈಕಾಲುಗಳಲ್ಲಿ ಮಿಂಚು ಅಲಂಕಾರಗಳಾಗಿ ಕೂತ್ಕೊಳ್ಳುತ್ತವೆ. ನಂದಿನಿ ಧೇನು ಬರುತ್ತೆ, ಒಂದು ಸುವರ್ಣ ಪಾತ್ರೆಯ ತುಂಬ ಕೆಚ್ಚಲ ನೊರೆ ಹಾಲನ್ನು ಸುರಿಸಿರುತ್ತೆ. ಹೊಸ ಮಕರಂದವನ್ನು ಹೊತ್ತು ತಂದ ದುಂಬಿ ವಿಂಡು ಅದನ್ನು ಆ ಕ್ಷೀರದಲ್ಲಿ ಸುರಿಸಿ ಹೋಗಿರುತ್ತೆ. ದೇವತಾ ಸ್ತ್ರೀಯರು ಆ ಮಧು ಮಿಶ್ರಿತ ಹಾಲನ್ನು ಪ್ರೀತಿಯಿಂದ ಶಾಂತಲೆಗೆ ಕುಡಿಸ್ತಾರೆ. ಶಾಂತಲೆಗೆ ಅಮೃತವನ್ನೇ ಸವಿದ ಹಾಗೆ ಆಗತ್ತೆ, ಮೈಕಾಂತಿ ಚಿನ್ನದ ಹಾಗೆ ಹೊಳೆಯುತ್ತೆ. ದೇಹಾದ್ಯಂತ ಅಪೂರ್ವವಾದ ಉಲ್ಲಾಸ ಕೂಡ ಏರ್ಪಾಟಾಗಿರುತ್ತೆ. ಆಗ ಆ ಸುಂದರವನದ ಮಧ್ಯಭಾಗದಲ್ಲಿ ಒಂದು ಮಹಾಕಾಂತಿ ಹುಟ್ಕೊಳ್ಳುತ್ತೆ. ಶಾಂತಲೆ ನೋಡ್ತಾ ಇದ್ದ ಹಾಗೆ ಆ ತೇಜೋರಾಶಿ ಒಂದು ಭವ್ಯ ಪುರುಷನ ಆಕೃತಿ ತಾಳುತ್ತೆ. ಆ ಮಹಾಪುರುಷ ಕೂಡ ಶ್ರೀಮನ್ನಾರಾಯಣನ ಹಾಗೆ ವೀರವರ್ಚಸ್ವಿಯಾಗಿ ಕಂಡು ಬರ್ತಾ ಇರ್ತಾನೆ. ವಿಶಾಲ ವಕ್ಷನು, ಮಹಾಬಾಹುವು, ವೀರಸ್ಕಂದನು ಆದ ಆ ಪುರುಷ ಪ್ರದ್ಯುಮ್ನಂತೆ ಸುಂದರನಾಗಿರ್ತಾನೆ. ಆ ಮಹಾಪುರುಷ ವಿನಯವಂತನಾಗಿ ಮಂದಸ್ಮಿತನಾಗಿ ಶಾಂತಲೆಯನ್ನ ನೋಡ್ತಾ ನಿಂತಿರ್ತಾನೆ. ಇಲ್ಲಿಗೆ ಶಾಂತಲೆಯ ಆ ಸುಂದರ ಸ್ವಪ್ನ ಮುಗಿದು ಹೋಗುತ್ತೆ. ಆಕೆಗೆ ಎಚ್ಚರಿಕೆ ಆಗುತ್ತೆ. ಕಣ್ ತೆರೆದು ನೋಡ್ತಾಳೆ. ಕಣ್ಬಿತ್ತು ಕನಸೇ ಆದ್ರೂ ಕೂಡ ಶಾಂತಲೆಯ ಮನಸ್ಸಿಗೆ ಮತ್ತು ದೇಹಕ್ಕೆ ಆಗಿದ್ದಂತಹ ಸುಖಾನುಭವ ಮತ್ತೆ ಮಾಯ ಆಗೋದಿಲ್ಲ, ಅದು ಉಳ್ಕೊಳ್ಳುತ್ತೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಇದ್ರೂ ಕೂಡ ನಿರಾತಂಕವಾದ ಸುಖದ ನಿದ್ರೆಯಿಂದ ಸಂಪೂರ್ಣ ವಿಶ್ರಾಂತಿ ಪಡೆದು ಎದ್ಲೇನೋ ಅನ್ನೋ ಹಾಗೆ ಶಾಂತಲೆ ಸುಖವಾಗಿ ಎದ್ದೇಳ್ತಾಳೆ. ಬೇಗ ಎದ್ದು ಹಾಸಿಗೆಯನ್ನು ಬಿಟ್ಟು ಪ್ರಾತರ್ವಿಧಿಗಳನ್ನು ಮುಗಿಸಿ ಮಜ್ಜನ ಮಾಡ್ಕೊಳ್ತಾಳೆ. ಉತ್ಕೃಷ್ಟವಾದ ವಸ್ತ್ರಗಳಿಂದ ಅಲಂಕೃತಳಾಗ್ತಾಳೆ.
ದಿವ್ಯಾಭರಣಗಳನ್ನ ಅಲಂಕಾರ ಮಾಡ್ಕೊಳ್ತಾಳೆ. ಹಾಲು ಜೇನನ್ನ ಸವಿತಾಳೆ. ಅಚ್ಚ ಮಲ್ಲಿಗೆಯ ಪುಷ್ಪಗುಚ್ಛವೊಂದನ್ನು ತಗೊಂಡು ಶಾರದೆ ಗುಡಿ ಕಡೆಗೆ ಓಡ್ತಾಳೆ. ಅವಳ ಗೆಳತಿ ಲಕ್ಷ್ಮಿ ಅವಳು ಕೂಡ ವೈಭವದ ಉಡುಗೆ ತೊಡುಗೆಗಳಿಂದ ಅಲಂಕೃತಳಾಗಿ ಮುಂಚೆನೆ ಬಂದು ಶಾಂತಲೆಗೋಸ್ಕರ ಶಾರದೆ ಗುಡಿಯಲ್ಲಿ ಕಾಯ್ತಾ ಇರ್ತಾಳೆ. ಶಾಂತಲೆ ಮುಖದಲ್ಲಿ ಆ ದಿನ ಒಂದು ಅಪೂರ್ವವಾದ ತೇಜಸ್ಸಿರೋದನ್ನ ಲಕ್ಷ್ಮಿ ಗಮನಿಸ್ತಾಳೆ. ಅವಳಿಗೂ ಸಂತೋಷ ಆಗುತ್ತೆ. ತಾನು ತಂದಿದ್ದ ಪುಷ್ಪಗುಚ್ಛವನ್ನ ಶಾಂತಲೆ ಶಾರದೆಯ ಪಾದೆಯದಲ್ಲಿ ಇಡ್ತಾಳೆ. ಧೂಪ ದೀಪಗಳನ್ನ ಹಚ್ತಾಳೆ. ಭಕ್ತಿಯಿಂದ ಶಾರದೆಗೆ ನಮಸ್ಕಾರ ಮಾಡ್ತಾಳೆ. ಲಕ್ಷ್ಮಿನೂ ಕೂಡ ನಮಸ್ಕಾರ ಮಾಡ್ತಾಳೆ. ಆ ನಂತರ ಶಾಂತಲೆ ಒಂದು ಪುಷ್ಪಗುಚ್ಛವನ್ನ ತಗೊಂಡು ಎರಡು ಭಾಗ ಮಾಡ್ತಾಳೆ. ಒಂದನ್ನ ಲಕ್ಷ್ಮಿ ತಲೆಗೆ ಮುಡಿಸ್ತಾಳೆ, ಒಂದನ್ನ ತಾನು ಮುಡ್ಕೊಳ್ತಾಳೆ. ಗೆಳತಿಯ ಕೈ ಹಿಡ್ಕೊಂಡು, ಲಕ್ಷ್ಮಿ ಹೊತ್ತಾಯ್ತಲ್ವಾ, ಬಾ, ಅವ್ವೇ ಕಾಯ್ತಾ ಇರಬಹುದು ಅಂತ ನಡೆದು ಬಂದು ಮನೆ ಮುಂದೆ ನಿಂತಿದ್ದಂತಹ ಮೇನೆಯಲ್ಲಿ ಇಬ್ರು ಕೂತ್ಕೊಂತಾರೆ. ಇನ್ನೊಂದು ಮೇನೆಯಲ್ಲಿ ಶಾಂತಲೆಯ ತಾಯಿ ತಂದೆ ಕೂತ್ಕೊಂತಾರೆ. ದೃಢಾಂಗರಾದಂತಹ ಬೋಯಿಗಳು ಮೇನೆಯನ್ನ ಹೊತ್ಕೊಂಡು ಅರಮನೆಯ ಓಲಗ ಶಾಲೆದ ಕಡೆಗೆ ನಡೆದಿರ್ತಾರೆ. ಇವರು ಬರೋ ಹೊತ್ತಿಗೆನೆ ಓಲಗ ಶಾಲೆಯಲ್ಲಿ ಜನ ಕಿಕ್ಕಿರಿದಿರ್ತಾರೆ. ಅವಸರದವನೊಬ್ಬ ಆಗ ಮೇನೆಯಲ್ಲಿ ಬಂದಿಳಿದವ್ರು ಯಾರು ಅಂತ ತಿಳ್ಕೊಂಡು ಹೇಮಾದ್ರಿಗಳಿಗೆ ಹೇಳಿರ್ತಾನೆ. ಹೇಮಾದ್ರಿಗಳು ತಕ್ಷಣ ಓಡ್ ಬರ್ತಾರೆ, ಅತಿಥಿಗಳನ್ನ ಸ್ವಾಕರಿಸ್ತಾರೆ. ಮಾಜಿ ಕಬ್ಬೆಯವ್ರ ಜೊತೆಗೆ ನೀವಿನ್ನೂ ಬರ್ಲಿಲ್ವಾ ಅಂತ ಗಂಗರಾಜರು ಇದೆ ಈಗ ಕೇಳ್ತಾ ಇದ್ರು. ಮಗು ಶಾಂತಲೆ ಎಲ್ಲಿ ಅಂತ ಕೇಳ್ತಾರೆ. ಮಾಚಿಕಬ್ಬೆ ಹೇಳ್ತಾಳೆ, ಹೇಮಾದ್ರಿಗಳಿಗೆ ಇಷ್ಟು ಬೇಗ ಕಣ್ಣಿನ ದೃಷ್ಟಿ ಕಡಿಮೆ ಆಯ್ತೋ ಹೇಗೆ? ನೋಡಿ ಇಲ್ಲೇ ಇದ್ದಾಳೆ ಶಾಂತಲೆ, ಇವಳು ಪಂಡಿತ ಪೆರುಮಲೆಯವರ ಮಗಳು ಲಕ್ಷ್ಮಿ, ನಮ್ಮ ಶಾಂತಲೆಯ ಗೆಳತಿ ಅಂತ ಹೇಳ್ತಾರೆ. ಹೇಮಾದ್ರಿಗಳು ಕಣ್ಣುಜ್ಕೊಳ್ತಾರೆ. ಓ, ರಾತ್ರಿ ನಿದ್ದೆ ಕಡಿಮೆ ಆಯಿತು, ನಿದ್ದೆ ಇಲ್ಲದ ಕಣ್ಣುಗಳು ನೋಡಿ, ಆದ್ರೂ ಕೂಡ ಶಾಂತಲೆಯನ್ನು ನೋಡಿ ಬಹಳ ವರ್ಷ ಆಯಿತು ಅಂತ ಹೇಳ್ಬಿಟ್ಟು ಶಾಂತಲೆಯ ಕಡೆ ನೋಡ್ತಾರೆ. ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳು ಬಹಳ ಬೇಗ ವೃದ್ಧಿಸ್ತಾರೆ ಅಂತ ಹೇಳ್ಬಿಟ್ಟು, ಗುರುತು ಮರೆತು ಹೋಯ್ತಾ ಶಾಂತಲೆ, ಈ ತೋಳುಗಳು ನಿನ್ನನ್ನು ಎಷ್ಟು ಸಲ ಎತ್ತಾಡಿಸಿಲ್ಲ, ನೀನು ಬೆಳೆದು ಸೌಂದರ್ಯ ಲಹರಿ ಆದೆ ಅಂದ್ಬಿಟ್ಟು ಈ ದೊಡ್ಡಯ್ಯನ ಮರೆತ್ಯಾ ಅಂತ ಹೇಳಿದಾಗ ಶಾಂತಲೆ ನಗುತ್ತಾಳೆ. ಅಯ್ಯೋ, ಇದೆಂಥ ನಾಚಿಕೆ ಮಗಳೇ, ಮಾತಾಡಕ್ಕೂ ಕೂಡ ನಿನ್ನ ನಾಚಿಕೆ ಪಡೋಷ್ಟು ನಾನು ಹೊಸಬನ? ನೀನು ಮತ್ತು ಲಕ್ಷ್ಮಿ ಇಬ್ರು ಶ್ರೀದೇವಿ ಭೂದೇವಿ ತರ ಇದ್ದೀರಾ, ಬನ್ನಿ ಈ ಕಡೆ ಜನಸಂದಣಿ ಹೆಚ್ಚು, ಈ ಕಡೆ ಬನ್ನಿ ಅಂದ್ಬಿಟ್ಟು ಹೇಮಾದ್ರಿಗಳು ಬೆಳ್ಳಿಯ ಕೋಲಿಟ್ಕೊಂಡ ಒಬ್ಬ ಕೋಲಿನವನನ್ನ ಕರೆದು ಡಣಾಯಕ ಮಾರಸಿಂಗಮಯ್ಯ ಮತ್ತು ಅವರ ಕುಟುಂಬದವರನ್ನ ಅವರ ಪೀಠದ ಕಡೆಗೆ ಕರ್ಕೊಂಡು ಹೋಗು ಅಂತ ಆಜ್ಞೆ ಮಾಡ್ತಾರೆ. ರಾಜಮಾತೆಯ ಆಯ್ಕೆಗೆ ಮತ್ತು ಕಾರ್ಯಕುಶಲತೆಗೆ ಮನಸ್ಸಲ್ಲಿ ಹೇಮಾದ್ರಿಗಳು ಮೆಚ್ಚಿಕೊಳ್ತಾರೆ. ತಮಗಾಗಿ ಏರ್ಪಾಟ್ ಮಾಡಿದ್ದ ಸುಖಾಸನದ ಜೊತೆಗೆ ಲಕ್ಷ್ಮಿಗೆ ಇನ್ನೊಂದು ಆಸನವನ್ನು ತರಿಸ್ಕೊಂಡು ಮಾರಸಿಂಗಮಯ್ಯ, ಮಾಚಿಕಬ್ಬೆ, ಶಾಂತಲೆ, ಲಕ್ಷ್ಮಿ ಎಲ್ಲ ಕೂತ್ಕೊಂತಾರೆ. ಈ ಕಡೆ ಅಂದ್ರೆ ಇದೆಲ್ಲ ಹಿಂದಾಗಿದ್ದು. ಈಗ ಕುವರ ವಿಷ್ಣು ಎಲ್ಲರಿಗೂ ನಮಸ್ಕಾರ ಮಾಡಿ ಮಾಡಿ ದಣದು ಹೋಗ್ತಾನೆ. ಆದ್ರೂ ಕೂಡ ಆವತ್ತಿನ ವಿಶೇಷ ಅತಿಥಿಗಳು ಇನ್ನೂ ಬಹಳ ಜನ ಇರ್ತಾರೆ.
ಗಂಗರಾಜರು ಅವರ ಹಿಂದೆ ಕುವರವಿಷ್ಣುವನ್ನು ನಡೆಸಿಕೊಂಡು ಪ್ರಭುಗಳು, ಅವರ ಹಿಂದೆ ಹೇಮಾದ್ರಿ, ಅಚ್ಯುತ, ಗೋವಿಂದ, ವೀರದೇವ ಅಮಾತ್ಯರುಗಳು, ಗಣಾಯಕ ಮಾರಸಿಂಗಮಯ್ಯ ಅವರು, ಇವರೆಲ್ಲರನ್ನು ನೋಡಿಕೊಂಡು ಮಾರಸಿಂಗಮಯ್ಯ ಇರೋ ಕಡೆಗೆ ಬರ್ತಾ ಇರ್ತಾರೆ. ಪ್ರಭುಗಳು ಅಷ್ಟು ಹತ್ತಿರದಿಂದ ಶಾಂತಲೆ ಪ್ರಭುಗಳನ್ನು ಅಷ್ಟು ಹತ್ತಿರದಿಂದ ಶಾಂತಲೆ ಹಿಂದೆ ಯಾವತ್ತೂ ನೋಡಿರೋದಿಲ್ಲ. ಮಾರಸಿಂಗಮಯ್ಯ, ಮಾಚಿಕಬ್ಬೆ, ಶಾಂತಲೆ, ಲಕ್ಷ್ಮಿ ಎಲ್ಲರೂ ಎದ್ದೇಳ್ತಾರೆ. ಭಕ್ತಿ ಮರ್ಯಾದೆಗಳಿಂದ ನಮಸ್ಕಾರ ಮಾಡ್ತಾರೆ. ಶಾಂತಲೆ ಮತ್ತು ಲಕ್ಷ್ಮಿ ಇಬ್ಬರು ಪ್ರಭುಗಳನ್ನ ಚೆನ್ನಾಗಿ ನೋಡ್ತಾರೆ. ಶಾಂತಲೆಗೆ ಅನ್ಸುತ್ತೆ, ಅರೆ ನಾನು ಹಿಂದಿನ ದಿವಸ ರಾತ್ರಿ ಕನಸಲ್ಲಿ ಕಂಡಂತಹ ದಿವ್ಯ ಪುರುಷ ಈತನೇ ಅಲ್ವಾ ಅನ್ಸುತ್ತೆ. ಎಷ್ಟೊಂದು ಸಾಮ್ಯ ಇದೆಯಲ್ಲ, ಭಾವ ರೂಪ ಆಕಾರಗಳಲ್ಲಿ ತಾನು ಕನಸಲ್ಲಿ ಕಂಡ ವ್ಯಕ್ತಿ ಈತನೇ ಅನ್ಸುತ್ತೆ ಆಕೆಗೆ. ಶಾಂತಲೆಗೆ ರೋಮಾಂಚನವಾಗತ್ತೆ, ಹೃದಯದ ವೇಗವರು ಕೂಡ ಇಮ್ಮಡಿಯಾಗತ್ತೆ. ಲಕ್ಷ್ಮಿ ಕೂಡ ಪ್ರಭುಗಳನ್ನ ಚೆನ್ನಾಗಿ ನೋಡ್ತಾಳೆ. ಪ್ರಭುವು ಕೂಡ ಸಭೆಯಲ್ಲಿದ್ದ ಇತರರನ್ನ ಕಂಡ ಹಾಗೇನೆ ಇವರನ್ನು ನೋಡಿದ್ರು ಕೂಡ ಏನೋ ಒಂದು ಅಗೋಚರವಾದ ದೈವಿ ಶಕ್ತಿಗಳು ಈ ಸಮಯ ಸನ್ನಿವೇಶವನ್ನ ಒಡ್ಡಿದೆಯಾ ಅನ್ಸುತ್ತೆ. ಇವರು ಡಣಾಯಕ ಮಾರಸಿಂಗಮಯ್ಯ ಅವರು ನಮ್ಮ ಸೈನ್ಯದ ಬಲಗೈಯವರು, ಅವರ ಸತಿ ಮಾಚಿಕಬ್ಬೆಯವರು ಅಂತ ಹೇಳ್ಬಿಟ್ಟು ಗಂಗರಾಜರು ಸ್ವತಃ ವಟು ವಿಷ್ಣುವಿಗೆ ಪರಿಚಯ ಮಾಡಿಸ್ತಿರ್ಬೇಕಾದ್ರೆ ಪ್ರಭುಗಳು ಮಂದಸ್ಮಿತರಾಗಿ ವಿನಯದಿಂದ ಕೈ ಜೋಡಿಸ್ತಾರೆ. ಒಟ್ಟು ಆ ಹಿರಿಯರಿಬ್ಬರಿಗೂ ನಮಸ್ಕಾರ ಮಾಡ್ತಾನೆ. ಮಾರಸಿಂಗಮಯ್ಯ ಮಾಚಿಕಬ್ಬೆಯವರು ಕುಸುಮಾಕ್ಷತೆಗಳನ್ನ ಒಟುವಿನ ತಲೆಯಲ್ಲಿ ಇಡ್ತಾರೆ. ಯಶೋವಂತನಾಗು, ಅಪ್ರತಿಮ ವೀರನಾಗು, ಮಹಾತ್ಯಾಗಿಯಾಗು ಅಂತ ಕೂಡ ಹರಿಸ್ತಾರೆ. ಇನ್ನು ಶಾಂತಲೆ ಮತ್ತು ಲಕ್ಷ್ಮಿ ಇವರು ಪ್ರಭುಗಳ ದೃಷ್ಟಿಯನ್ನ ಕ್ಷಣಕಾಲ ಎದುರಿಸ್ತಾರೆ. ಆ ನಂತರ ಸೌಶೀಲ್ಯದ ಲಜ್ಜೆಯಿಂದ ತಲೆ ಬಗ್ಗಿಸ್ತಾರೆ. ಪೂರ್ವಕರ್ಮದ ಅನುಬಂಧವೋ ದೈವ ನಿಯಾಮಕವೋ ಯಾವುದೋ ಅದೃಷ್ಟವಾದ ಶಕ್ತಿ, ಅದೃಶ್ಯವಾದ ಶಕ್ತಿ ಅವರವರಿಗೆ ತಿಳಿದ ಹಾಗೆ ಅವರವರ ಹೃದಯಗಳಲ್ಲಿ ಅನುರಾಗವನ್ನ ಅಂಕುರ ಮಾಡಿಸುತ್ತೆ. ಗಂಗರಾಜರು, ಹೇಮಾದ್ರಿಗಳು ರಾಜಮಾತೆಯವರ ಉದ್ದೇಶ ಸಾಧನೆಗೋಸ್ಕರ ಈ ಸನ್ನಿವೇಶಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ. ಪ್ರಭುಗಳ ಮನಸ್ಸನ್ನು ಇವರು ಅರುತ್ರೋ ಅನ್ನೋ ಹಾಗೆ ಗಂಗರಾಜರು ಶಾಂತಲೆ ಲಕ್ಷ್ಮಿ ಕಡೆಗೆ ಕೈ ತೋರಿಸ್ತಾ ಪ್ರಭು ಹೇಳ್ತಾರೆ, ಈ ಲಾವಣ್ಯವತಿ ಕನ್ಯೆ ಈ ಮಾರಸಿಂಗಮಯ್ಯ ಅವರ ಏಕಮಾತ್ರ ಪುತ್ರಿ ಶಾಂತಲೆ, ಈ ಸೌಂದರ್ಯ ನಿಧಿ ಕನ್ಯೆ ಶಾಂತಲೆಯ ಗೆಳತಿ ಲಕ್ಷ್ಮಿ, ಪಂಡಿತ ಪೆರುಮಲಿಯವರ ಏಕಮಾತ್ರ ಪುತ್ರಿ ಅಂತೇಳಿ ಹೇಳ್ತಾರೆ. ಶಾಂತಲೆ ಮತ್ತು ಲಕ್ಷ್ಮಿ ಇನ್ನೊಮ್ಮೆ ಕತ್ತೆತ್ತಾರೆ. ಪ್ರಭುಗಳಿಗೆ ಭಕ್ತಿ ವಿನಯದಿಂದ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾರೆ. ಪ್ರಭುಗಳು ಕೂಡ ಮಂದಸ್ಮಿತರಾಗಿ ಕೈ ಜೋಡಿಸ್ತಾರೆ. ಕೋರ ವಿಷ್ಣುವು ಕೂಡ ಕೈ ಜೋಡಿಸಿ ನಿಂತಿರ್ತಾನೆ. ಶಾಂತಲೆ ವಿಶ್ವಾಸದಿಂದ ತಾಯಿ ಮಗುವನ್ನು ಸೋಕಿದ ಹಾಗೆ ಒಟುವಿನ ತಲೆಯನ್ನೊಮ್ಮೆ ಮೃದುವಾಗಿ ತಡುತ್ತಾಳೆ, ತೃಪ್ತಿ ಪಡ್ತಾಳೆ. ಆ ಸ್ಪರ್ಶದಿಂದ ಒಟು ಆಕರ್ಷಿಸಲ್ಪಟ್ಟ ಅನ್ನೋ ಹಾಗೆ ತಲೆ ಎತ್ತಿ ಶಾಂತಲೆಯನ್ನ ನೋಡ್ತಾನೆ. ಶಾಂತಲೆ ಮೃದುವಾಗಿ ನಗ್ತಾಳೆ. ಕುವರ ವಿಷ್ಣು ಕೂಡ ಅಷ್ಟೇ ಮೃದುವಾಗಿ ನಗ್ತಾನೆ.
ತಂತ್ರಪಾಲ ಹೇಮಾದ್ರಿಗಳು ಗಂಗರಾಜರನ್ನ ಸಂಬೋಧಿಸ್ತಾರೆ, ಹೇಳ್ತಾರೆ, ಅಣ್ಣಂದ್ರು ಸ್ವಲ್ಪ ಗಮನಿಸ್ಬೇಕು, ಮಧ್ಯಾಹ್ನ ಸಮೀಪಿಸ್ತಾ ಬಂತು, ಒಟ್ಟಿಗೂ ಹೆಚ್ಚು ಆಯಾಸ ಆಗಿರುತ್ತೆ, ಮಂಗಳ ಕಾರ್ಯಗಳು ಇನ್ನೂ ಒಂದೋ ಎರಡೋ ಮುಗ್ದಿರ್ಬೇಕು ಅಂತ ಕಾಣುತ್ತೆ, ಅದನ್ನ ಜಾಗ್ರತೆ ಮಾಡಿಸಿ ಅಂತ ಹೇಳಿದಾಗ, ಹೌದು ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಗಂಗರಾಜರು ಹೇಳ್ತಾರೆ. ಒಟ್ಟಿಗೆ ಆಯಾಸ ಏನೋ ಆಗಿರುತ್ತೆ, ಆದ್ರೆ ಉತ್ಸಾಹದಲ್ಲಿ ಅದು ಅವನಿಗೆ ಗೊತ್ತಾಗಿರೋದಿಲ್ಲ. ಇನ್ನು ಪುರಸ್ಕರಿಸಬೇಕಾಗಿದ್ದಂತಹ ಪಟ್ಟಣಿಗರು, ಶ್ರೇಷ್ಠಿಗಳು, ವ್ಯಾಪಾರದ ನಂಬಿಯಾರರು, ಜೈನ ಹರದರು, ಇತರರು ಬಹಳ ಜನ ಇರ್ತಾರೆ. ಗಂಗರಾಜರು ತಮ್ಮ ಕೈಯನ್ನ ಮೇಲಕ್ಕೆತ್ತಿ ಸುತ್ತ ಸಭೆಯನ್ನ ನೋಡ್ತಾರೆ. ಮಹಾ ಅಮಾತ್ಯರು ಏನೋ ಹೇಳ್ಬೇಕು ಅಂತ ಇಚ್ಛಿಸ್ತಿದ್ದಾರೆ ಅಂತ ಗೊತ್ತಾಗಿ ಇಡೀ ಸಭೆ ನಿಶಬ್ದವಾಗುತ್ತೆ. ಗಂಗರಾಜರು ಪ್ರಸನ್ನವದನರಾಗಿ ಹತ್ರವೇ ಇದ್ದಂತಹ ಒಂದು ಆಸನವನ್ನ ಹತ್ತಿ ನಿಂತು ಹೇಳ್ತಾರೆ, ನಮ್ಮ ಪ್ರೀತಿಯ ಪ್ರಜೆಗಳು ನನ್ನ ಅರಿಕೆಯನ್ನು ದಯವಿಟ್ಟು ಗಮನಿಸಬೇಕು, ನಿರ್ವಾಹ ಇಲ್ಲದೆ ಹೇಳ್ಬೇಕಾಗಿದೆ. ಒಟ್ಟು ವಿಷ್ಣುವಿಗೆ ಇಷ್ಟಕ್ಕೆ ದೇಹಶ್ರಮ ಆಗಿದೆ, ಅವನು ಬಾಲಕ ಆಗಿರೋದ್ರಿಂದ ತಮ್ಮ ಆಶೀರ್ವಾದವನ್ನ ಪಡೆಯೋಕೆ ಪ್ರತ್ಯೇಕವಾಗಿ ಬರೋಕೆ ಅಸಮರ್ಥನಾಗಿದ್ದಾನೆ. ಜೊತೆಗೆ ಮಧ್ಯಾಹ್ನ ಕೂಡ ಸಮೀಪಿಸಿದೆ, ಆದ್ರಿಂದ ಒಟ್ಟು ತಮ್ಮೆಲ್ಲರಿಗೂ ಒಟ್ಟಿಗೆ ನಮಸ್ಕಾರ ಮಾಡ್ತಾನೆ. ತಾವೆಲ್ಲರೂ ಒಟ್ಟುವಿಗೂ ಮತ್ತು ಪ್ರಭುಗಳಿಗೂ ಕೂಡ ಕಲ್ಯಾಣವನ್ನ ತೋರಿ ತಮ್ಮ ಆಶೀರ್ವಾದಗಳನ್ನ, ಗೌರವಗಳನ್ನ ಅರ್ಪಿಸ್ಬೇಕು ಅಂತ ಅರಿಕೆ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಮಸ್ಕರಿಸಿ ಕೆಳಗಿಳಿತಾರೆ. ಪ್ರಭುಗಳು ಮತ್ತು ಒಟ್ಟು ಈಗ ವೇದಿಕೆ ಮೇಲೇರಿ ಹತ್ತಿ ಬರ್ತಾರೆ, ಎಲ್ಲರಿಗೂ ಕಾಣಿಸ್ಕೊಳ್ತಾರೆ. ಒಟ್ಟು ಇಡೀ ಸಭೆಗೆ ತಲೆಬಾಗ್ತಾನೆ. ಪ್ರಭುಗಳು ಕೂಡ ಹಸನ್ಮುಖರಾಗಿ ಇಡೀ ಸಭೆಗೆ ತಲೆಬಾಗ್ತಾರೆ. ಉಘೇ ಹೊಯ್ಸಳೇಶ್ವರ, ಉಘೇ ಕುವರ ವಿಷ್ಣು, ಉಘೇ ಉಘೇ ಅಂತ ಪ್ರಜೆಗಳಲ್ಲೆಲ್ಲ ಆನಂದದಿಂದ ಕೂಗ್ತಾರೆ. ವೇದಿಕೆಯಿಂದ ಇಳಿದು ರಾಜರು ಮತ್ತು ಒಟ್ಟು ಹೋಮಕುಂಡದ ಹತ್ರಕ್ಕೆ ನಡೀತಾರೆ. ಹೋಮಾಗ್ನಿ ಮತ್ತೊಮ್ಮೆ ಆಜ್ಯಾಹುತಿಯಿಂದ ಪ್ರಜ್ವಲಿಸುತ್ತೆ. ನವಗ್ರಹ ಹೋಮ, ಶೇಷ ಹೋಮಗಳು ಪ್ರಾರಂಭ ಆಗತ್ತೆ. ನೂರಾರು ಬ್ರಾಹ್ಮಣರು ಏಕಕಂಠದಿಂದ ಶಾಂತಿ ಸ್ವಸ್ತಿ ವಾಚನವನ್ನ ಸುಶ್ರಾವ್ಯವಾಗಿ ಘೋಷಣೆ ಮಾಡ್ತಾರೆ. ಆ ನಂತರ ಗಂಗರಾಜರು ಮಹಾವೀರಜಿನನ ವಂಶ ಸಂಬಂಧಿಕರು, ಷಟ್ಕರ್ಮ ಷಣ್ಮುಖ, ವಾದೀಬಸಿಂಹ, ತಾರ್ಕಿಕ ಚಕ್ರವರ್ತಿ ಅಂತ ಅನೇಕ ಬಿರುದುಗಳನ್ನು ಹೊತ್ತವರು ಆದಂತಹ ತ್ರಿಪಾಲ ತ್ರೈವಿದ್ಯ ದೇವರನ್ನ ಮರ್ಯಾದೆಯಿಂದ ಕರ್ಕೊಂಡು ಬಂದು ಹೋಮಕುಂಡದ ಹತ್ರ ಒಂದು ಬೆಳ್ಳಿಯ ಆಸನದಲ್ಲಿ ಕೂಡಿಸ್ತಾರೆ. ಅಲ್ಲಿ ಕುವರ ವಿಷ್ಣು ಶ್ರೇಷ್ಠ ವಿದ್ಯೆಯನ್ನು ಕಲಿಬೇಕು ಅಂತ ಹೇಳ್ಬಿಟ್ಟು ರಾಜಮಾತೆ ಅಪೇಕ್ಷೆ ಮಾಡಿರ್ತಾರೆ. ಬೆಳ್ಳಿಯ ಒಂದು ತಟ್ಟೆನಲ್ಲಿ ಗುರುಗಳ ಪಾದವನ್ನ ಒಟ್ಟು ತೊಳಿತಾನೆ. ಸುವರ್ಣ ಪುಷ್ಪಗಳಿಂದ ಅರ್ಚಿಸಿ ನಮಸ್ಕಾರ ಮಾಡ್ತಾನೆ. ಪ್ರಭುಗಳು ಈ ವಟುವನ್ನ ಗುರುಗಳ ಹತ್ರ ವಿದ್ಯಾಭ್ಯಾಸಕ್ಕೆ ಅಂತ ಒಪ್ಪಿಸಿಕೊಡ್ತಾರೆ. ಇನ್ನು ಆ ದಿನ ಅರಮನೆಯಲ್ಲಿ ಪುರುಜನರಿಗೆಲ್ಲ ಔತಣ ಇರುತ್ತೆ. ನಾಲ್ಕಾರು ಪ್ರತ್ಯೇಕ ಪ್ರತ್ಯೇಕವಾದ ಪಾಕಗೃಹಗಳು, ಭೋಜನ ಶಾಲೆಗಳು ಕೂಡ ಇರುತ್ತವೆ. ಜಿನಧರ್ಮ, ಶಿವಧರ್ಮ, ವೈಷ್ಣವ ಧರ್ಮ ಈ ಮೂರು ಧರ್ಮಗಳಲ್ಲೂ ಕೂಡ ಹೊಯ್ಸಳ ವಿಷ್ಣುವರ್ಧನನಿಗೆ ಸಮಾನ ಶ್ರದ್ಧೆ ಇರುತ್ತೆ. ಹಾಗಾಗಿ ಈ ಪ್ರಭುವಿನ ರಾಷ್ಟ್ರದಲ್ಲಿ ಎಲ್ಲರಿಗೂ ಪ್ರತ್ಯೇಕವಾದ ಶಾಕಾಹಾರವಾದ ಭೋಜನ ಸಮರ್ಪಕವಾಗಿ ಏರ್ಪಾಟು ಆಗಿರುತ್ತೆ. ಓಲಗ ಶಾಲೆಯಲ್ಲಿ ಮಂಗಳ ಕಾರ್ಯಗಳು ಮುಗಿದ ತಕ್ಷಣ ಗಂಗರಾಜರು ಮತ್ತು ಹೇಮಾದ್ರಿಗಳು ರಾಜಮಾತೆಯವರು ಇರೋ ಕಡೆಗೆ ಹೋಗ್ತಾರೆ. ರಾಜಮಾತೆನೂ ಕೂಡ ಇವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಗಂಗರಾಜರೇ ಮಾತಿಗೆ ಮೊದಲಿಡ್ತಾರೆ, ಅಕ್ಕ ಅವರೇ, ನಿಮ್ಮ ಆಯ್ಕೆ ಬಹಳ ಚೆನ್ನಾಗಿದೆ. ಪ್ರಭುಗಳು ಶಾಂತಲೆಯನ್ನ ನೋಡಿದ್ರು. ಸರ್ವ ಪ್ರಕಾರದಿಂದಲೂ ಆ ಕನ್ಯೆ ರಾಜರ ಕೈ ಹಿಡಿಯಕ್ಕೆ ತಕ್ಕವಳಾಗಿದ್ದಾಳೆ. ಆರಿಸಿ ತೆಗೆದ ಹಾಗಿದೆ ತಮ್ಮ ಆಯ್ಕೆ. ವಿದ್ಯಾ, ವಿನಯ, ರೂಪ ಎಲ್ಲ ಇದೆ. ಹಾಗೆ ಇರೋದು ಬಹಳ ವಿರಳ. ಪ್ರಭುಗಳಲ್ಲಿ ಒಮ್ಮೆ ಪ್ರಸ್ತಾಪಿಸಿ ನಿಶ್ಚಯ ಮಾಡಬೇಡಿ. ಮಾರಸಿಂಗಮಯ್ಯ ಮತ್ತು ಮಾಚಿಕಬ್ಬೆ ಆನಂದದಿಂದಲೇ ಇದಕ್ಕೆ ಒಪ್ತಾರೆ. ಅಥವಾ ಅವರು ಇನ್ಯಾರಿಗಾದ್ರೂ ಅಂತ ಮಾತು ನಿಲ್ಲಿಸ್ತಾರೆ. ಆಗ ರಾಜಮಾತೆ ಹೇಳ್ತಾರೆ, ಇಲ್ಲ, ನಾನು ಅದನ್ನೆಲ್ಲ ವಿಚಾರಿಸಿ ತಿಳ್ಕೊಂಡಿದ್ದೀನಿ. ಹಾಗಿದ್ದಿದ್ರೆ ನನ್ನ ಮನಸ್ಸು ಈ ಕಾರ್ಯಕ್ಕೆ ಮುಂದಕ್ಕೆ ಹೋಗ್ತಾ ಇರಲಿಲ್ಲ ಅಂತ ಹೇಳಿದಾಗ ಗಂಗರಾಜರು, ಅಕ್ಕನವರು ಈ ಸೂಕ್ಷ್ಮವನ್ನು ಹೇಗೆ ಅರಿತ್ರಿ ಅಂತ ಕೇಳಿದಾಗ ರಾಜಮಾತೆ ಹೇಳ್ತಾರೆ, ಮಾಚಿಕಬ್ಬೆಯವರನ್ನ ಒಮ್ಮೆ ಇಲ್ಲಿಗೆ ಬರ್ಮಾಡ್ಕೊಂಡಿದ್ವಿ ಅಂತ ಹೇಳಿದಾಗ ಗಂಗರಾಜರು, ಒಳ್ಳೆಯದೇ ಆಯಿತು, ಆದರೆ ಮಾಚಿಕಬ್ಬೆಯವ್ರಿಗೆ ಈ ನಿಮ್ಮ ಉದ್ದೇಶದ ಸೂಕ್ಷ್ಮ ಅಂತ ಮಾತು ನಿಲ್ಲಿಸಿದಾಗ ರಾಜಮಾತೆ ಹೇಳ್ತಾರೆ, ಗೊತ್ತಾಗಿರಬಹುದು, ಅದರಿಂದ ಏನ್ ತೊಂದರೆ? ಮಾಚಿಕಬ್ಬೆ ನಮಗೆ ಬಹಳ ದಿನದಿಂದ ಪರಿಚಯದವರೇನೆ. ಶಾಂತಲೆಯ ಗುಣ, ರೂಪ, ಶೀಲ, ವಿದ್ಯಾ, ವಿನಯ ಎಲ್ಲ ನಮಗೆ ಪೂರ್ಣ ಒಪ್ಪಿಗೆ ಆಗಿದೆ ಅಂತ ಹೇಳ್ತಾರೆ. ಆಗ ಗಂಗರಾಜರು ಹೇಳ್ತಾರೆ, ಮಾಚಿಕಬ್ಬೆಯವರು ಕೂಡ ಹೀಗೆ ಆಸೆಯನ್ನ ಕಲ್ಪಿಸ್ಕೊಂಡಿರಬಹುದಾ ಅಂದಾಗ ರಾಜಮಾತೆಯವರು, ಆಗೋದು ಹೋಗೋದು ನಮ್ಮ ಕೈಯಲ್ಲಿದೆಯಾ, ಮುಂದೇನಾಗುತ್ತೋ ಅಂತ ಹೇಳಿದಾಗ ಹೇಮಾದ್ರಿಗಳು ಬಾಯಿ ಹಾಕ್ತಾರೆ. ಅಕ್ಕನವರು ಗಮನಿಸಿರಬೇಕು, ಶಾಂತಲೆ ಜೊತೆಗಿದ್ದ ಆ ಇನ್ನೊಬ್ಬ ಕನ್ಯೆ ಆಕೆ ಕೂಡ ರೂಪ, ಗುಣ, ಗಾಂಭೀರ್ಯ ಇವುಗಳಲ್ಲಿ ಶಾಂತಲೆಗೆ ಸಮಜೋಡಿಯಾಗಿದ್ದಾಳೆ. ಏಕಜೀವ ನ್ಯಾಯವಾಗಿ ಬೆಳೀತಾ ಇದ್ದಾರಂತೆ ಇಬ್ರು ಅಂತ ಮಾಚಿಕಬ್ಬೆ ಹೇಳಿದ್ರು ಅಂತ ಹೇಳಿದಾಗ ರಾಜಮಾತೆ ಹೇಳ್ತಾರೆ, ಅಂದ್ರೆ ಹೇಮಾದ್ರಿಗಳ ಮನಸ್ಸಲ್ಲಿ ಏನಿದೆ ಅಂದಾಗ ಹೇಮಾದ್ರಿಗಳು ಹೇಳ್ತಾರೆ, ಕಿರಿಯರ ಹಣೆಗೋಸ್ಕರ ನಾವೇನು ಹುಡುಕೋದು ಬೇಕಾಗಿಲ್ಲ. ಇಷ್ಟು ಗೆಳೆತನದಲ್ಲಿ ಬೆಳೆದವರು ಸೌಹಾರ್ದದಿಂದ ಸಪತ್ನಿಯರಾಗಿ ಕೂಡ ಇರಬಹುದು. ಇನ್ನೆಲ್ಲಿಂದಲಾದರೂ ಬೇರೆ ಕನ್ಯೆಯನ್ನ ತರೋ ಬದಲು ಈ ಕನ್ಯೆನೇ ಆಗಬಹುದಲ್ವೇ ಅಂತ ಹೇಳ್ತಾರೆ. ಆಗ ರಾಜಮಾತೆ ಹೇಳ್ತಾರೆ, ನಮ್ಮ ಮಕ್ಕಳನ್ನು ಒಂದು ಮದುವೆಗೆ ಒಪ್ಸೋದೇ ಕಷ್ಟ, ಅಂಥದ್ರಲ್ಲಿ ಈ ಎರಡನೇ ಮದುವೆಗೂ ಕೂಡ ಆತ ಒಪ್ತಾರಾ ಅಂತ ಕೇಳಿದಾಗ ಹೇಮಾದ್ರಿಗಳು ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ ತಾಯಿ, ಬಹುಭಾರ್ಯ ಸಂಕಟಕ್ಕಿಂತ ಭಾರ್ಯಾದ್ವಯವು ಸಾಕು ಅಂತ ಕೂಡ ನನ್ನ ಅಭಿಪ್ರಾಯ ಅಂತ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ.